ನೈರುತ್ಯ ರೈಲ್ವೆ ಮೈಸೂರು ವಿಭಾಗದ ವತಿಯಿಂದ ಇಂದು ಆಯೋಜಿಸಿದ್ದ ರೈಲ್ವೆ ಇಲಾಖೆಯ ಪಿಂಚಣಿದಾರರಿಗೆ ಡಿಜಿಟಲ್ ಜೀವಿತಾವಧಿಯ ಪ್ರಮಾಣ ಪತ್ರ ನೀಡುವ ಕಾರ್ಯಕ್ರಮಕ್ಕೆ ಇಲಾಖೆಯ ವ್ಯವಸ್ಥಾಪಕ ಮುದೀತ್ ಮಿತ್ತಲ್ ಚಾಲನೆ ನೀಡಿದರು. ನೈಋತ್ಯ ರೈಲ್ವೆ ಇಲಾಖೆ ಕಾರ್ಮಿಕ ಸಂಘದ ಅಧ್ಯಕ್ಷ ಪಾರ್ಥ ಸಾರಥಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮುದೀತ್ ಮಿತ್ತಲ್, ರೈಲ್ವೆ ಇಲಾಖೆಯಲ್ಲಿ ಮೂವತ್ತೈದರಿಂದ ನಲವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಪ್ರತಿ ತಿಂಗಳು ಪಿಂಚಣಿ ನೀಡಲಿದೆ. ಪಿಂಚಣಿದಾರರಿಗೆ ಜೀವಿತಾವಧಿಯ ಪ್ರಮಾಣ ಪತ್ರ ಪಡೆಯುವುದು ಕಷ್ಟವಾಗಿತ್ತು. ಇದೀಗ ಕೇಂದ್ರ ಸರ್ಕಾರ ಇದನ್ನು ಸರಳಗೊಳಿಸಿದ್ದು, ಸುಲಭವಾಗಿ ನಾಲ್ಕು ಪಾಯಿಂಟ್ ಓ ಯೋಜನೆ ಮೂಲಕ ಜೀವಿತಾವಧಿಯ ಪ್ರಮಾಣ ಪತ್ರ ನೀಡುತ್ತಿದೆ. ಮನೆಯಲ್ಲಿ ತಮ್ಮ ಮೊಬೈಲ್ಗಳ ಮೂಲಕ ಈ ಯೋಜನೆ ಪಡೆಯಬಹುದಾಗಿದೆ ಎಂದು ತಿಳಿಸಿದರು.
This is going to be a big help. But uh, request मेरी आपसे ये होगी, please try to do it on your own. Don't go to any place to actually do it. You can do it with your phone also. So it will be a big help, because if you learn it once, you will be able to do it every year.
Parthasarathy, ಈ ಯೋಜನೆಯಿಂದ ಇಲಾಖೆಯ ನಿವೃತ್ತ ಹಿರಿಯ ನಾಗರಿಕರಿಗೆ ಅನುಕೂಲಕರವಾಗಿದೆ. ಎಲ್ಲಾ ನಿವೃತ್ತ ಪಿಂಚಣಿದಾರರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
Charges seventy rupees per case. So this is done free by bankers as well as railway. In fact, the railway for the first time they have stepped in to this area. And in fact, I should be thankful to Senior D P O and his team. The welfare inspector, they already attended our office.